ನಮಸ್ತೆ ಫ್ರೆಂಡ್ಸ್, Parvathi Craft Ideaಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಈ ದಿನ ನಾನು ಈ ರೀತಿಯಾದ ವೇಲ್ ಅಥವಾ ದುಪ್ಪಟ ಇದ್ದರೆ ಅದರಿಂದ ಶಾಪಿಂಗ್ ಬ್ಯಾಗ್ ಮತ್ತು ಆ ಶೇಪ್ ಕಟ್ ಮಾಡಿರ್ತೀವಲ್ಲ ಅದರಿಂದ ಪರ್ಸು, ಚಿಕ್ಕ ಹ್ಯಾಂಡ್ ಪರ್ಸು, ಎರಡು ಐಡಿಯಾಗಳನ್ನ ತೋರಿಸ್ಕೊಡ್ತೇನೆ. ಅದಕ್ಕೂ ಮೊದಲು ನನ್ನ ವಿಡಿಯೋಗಳು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಹಾಗೇನೆ ಲೈಕ್ ಮಾಡಿ. ಇಲ್ಲಿ ನಾನು ಮಕ್ಕಳದು, ಚಿಕ್ಕ ಮಕ್ಕಳದು ವೇಲ್ ತೊಗೊಂಡಿದ್ದೇನೆ, ದುಪ್ಪಟ್ಟ ತೊಗೊಂಡಿದ್ದೇನೆ. ಈ ರೀತಿಯಾಗಿ ಫಸ್ಟು ಡಬಲ್ ಫೋಲ್ಡಲ್ಲಿ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಳ್ಬೇಕು. ಫಸ್ಟು ಈ ರೀತಿ ಡಬಲ್ ಫೋಲ್ಡಲ್ಲಿ ಮಾಡಾದ್ಮೇಲೆ ಪುನಃ ಇನ್ನೊಂದು ಫೋಲ್ಡ್ ಮಾಡಬೇಕು ಹೀಗೆ. ಇದು ಓಪನ್ ಸೈಡ್ ಇದೆ, ಇದು ಕ್ಲೋಸ್ ಇದೆ. 1 2 ಇಲ್ಲಿ ಕಟಿಂಗ್ ಮಾಡ್ಕೊಳ್ಬೇಕು. ಓಪನ್ ಇರೋದು ಮೇಲ್ಗಡೆ ಇರಬೇಕು, ಕ್ಲೋಸ್ ಇರೋದು ಕೆಳಗಡೆ ಇರಬೇಕು. ಇಲ್ಲಿ ಓಪನ್ ಇದ್ದಾಗ 1 2 3 4 4 ಬರುತ್ತೆ. ಇದ್ರ ಉದ್ದ ಬಂದು 22 ಇಂಚ್ ಬರುತ್ತೆ, 22 ಇಂಚಿದೆ. ಅಗಲ 8.5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. 8.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೇನೆ. 8.5 ಇಂಚಿಗೆ ಮಾರ್ಕ್ ಇಲ್ಲಿ ಹಾಕೊಂಡಿರ್ತೀವಲ್ಲ, ಇಲ್ಲಿಗೆ ಫೋಲ್ಡ್ ಮಾಡ್ಕೊಳ್ಬೇಕು. ಇಲ್ಲಿ ಫೋಲ್ಡ್ ಮಾಡಿರ್ತೀವಲ್ಲ ಅಲ್ಲಿ ಕಟ್ ಮಾಡ್ಕೊಳ್ಬೇಕು. ಇಲ್ಲಿ ಫೋಲ್ಡಿಂಗ್ ಬರುತ್ತೆ, ಇಲ್ಲಿ ಓಪನ್ ಇರುತ್ತೆ, ಈ ಸೈಡು ಕಟ್ ಮಾಡ್ಕೊಳ್ಬೇಕು. ಇದು ಇವಾಗ 4 ಫೋಲ್ಡಲ್ಲಿದೆ. 1 2 3 4, 4 ಫೋಲ್ಡಲ್ಲಿದೆ. ಓಪನ್ ಇರೋ ಸೈಡ್ ಆ ಸೈಡ್ ಇರಬೇಕು. ಇಲ್ಲೂ ಅಷ್ಟೇ ಮೇಲ್ಗಡೆ ಭಾಗ ಓಪನ್ ಇರೋ ಸೈಡ್ ಬಂದಿರಬೇಕು. ಇಲ್ಲಿ ಕ್ಲೋಸ್ ಇರಬೇಕು, ಈ ಕಡೆನೂ ಕ್ಲೋಸ್ ಇರಬೇಕು. ಇನ್ನೊಂದು ಸಲ ಅಳತೆ ತೋರಿಸ್ತೀನಿ. ಫೋಲ್ಡಿಂಗಲ್ಲಿ 22 ಇಂಚು ಉದ್ದ ಇದೆ, 8.5 ಇಂಚು ಅಗಲ ಇದೆ. ಕ್ಲೋಸ್ ಇರೋ ಕಡೆಯಿಂದ 15 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. 15 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಈ ರೀತಿಯಾಗಿ ಲೈನ್ ಹಾಕ್ಕೊಳ್ಬೇಕು. ಪುನಃ ಇಲ್ಲಿ ಲೈನ್ ಹಾಕಿರ್ತೀವಲ್ಲ 15 ಇಂಚಿಗೆ, ಇಲ್ಲಿಂದ ಇಲ್ಲಿಗೆ 3.5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಮೇಲ್ಗಡೆ ಮತ್ತು ಕೆಳಗಡೆ ಎರಡು ಸೈಡೂ 3.5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. 3.5 ಇಂಚಿಗೆ ಮಾರ್ಕ್ ಹಾಕಿರ್ತೀವಲ್ಲ, ಇಲ್ಲಿ ಲೈನ್ ಹಾಕ್ಕೊಳ್ಬೇಕು. ಇಲ್ಲಿ ಶೇಪ್ ಹಾಕ್ಕೊಳ್ಬೇಕು ಈ ರೀತಿಯಾಗಿ. ಇಲ್ಲಿಂದ ಇಲ್ಲಿಗೆ 1.75 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಇಲ್ಲೂ ಅಷ್ಟೇ 1.75 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಇಲ್ಲಿಂದ ಇಲ್ಲಿಗೆ ಒಂದು ಲೈನ್ ಹಾಕ್ಕೊಳ್ಬೇಕು. ಇಲ್ಲಿ ಶೇಪ್ ಹಾಕ್ಕೊಳ್ಬೇಕು ಈ ರೀತಿಯಾಗಿ. ಮಾರ್ಕ್ ಹಾಕ್ಕೊಂಡು ಲೈನ್ ಶೇಪ್ ಹಾಕ್ಕೊಂಡಿರ್ತೀವಲ್ಲ ಅಲ್ಲಿಗೆ ಕಟ್ ಮಾಡ್ಕೊಳ್ಬೇಕು.
ಇದರಲ್ಲಿ ನಾನು ಈ ಚಿಕ್ಕ ಪರ್ಸ್ ಹೊಲೆಯೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತೀನಿ ಆಮೇಲೆ. ಇವಾಗ ಫಸ್ಟು ಇದನ್ನು ರೆಡಿ ಮಾಡ್ತೀನಿ. ಈ ರೀತಿಯಾಗಿ ಓಪನ್ ಮಾಡ್ಕೊಳ್ಬೇಕು. ಓಪನ್ ಮಾಡಿಕೊಂಡು ಇದನ್ನು ಈ ರೀತಿ ಸೀದಾ ಇಟ್ಕೊಳ್ಬೇಕು. ಕಟಿಂಗ್ ಆದಮೇಲೆ ಈ ಪೀಸ್ನ ಸೀದಾ ಇಟ್ಕೊಳ್ಬೇಕು. ಫೋಲ್ಡಿಂಗಲ್ಲಿ ಇದ್ದಂಗೆ ಸ್ವಲ್ಪ ಕಚ್ ಮಾಡ್ಕೊಳ್ಬೇಕು. ಅವಾಗ ಒಟ್ಟಿಗೆ ಕಚ್ ಮಾಡ್ಕೊಳ್ಬೋದು ನೀವು. ಹಾಗಾಗಿ ಕಚ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಫೋಲ್ಡಿಂಗ್ ಮಾಡಲಿ ಹೊಲಿಲಿಕ್ಕೆ ತುಂಬಾ ಈಸಿಯಾಗಿ ಬರುತ್ತೆ ಫೋಲ್ಡಿಂಗು. ಅದಕ್ಕೋಸ್ಕರ ಈಗ ಓಪನ್ ಮಾಡ್ಕೊಳ್ಬೇಕು. ಓಪನ್ ಮಾಡಿ ಇದನ್ನು ಸೀದಾ ಇಟ್ಕೊಳ್ಬೇಕು. ಸೀದಾ ಇಟ್ಕೊಂಡು ಈ ಪೀಸ್ನ ಇದ್ರ ಮೇಲೆ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಇನ್ನೊಂದು ಸೈಡು ಅಷ್ಟೇ, ಈ ಪೀಸಿಗೆ ಈ ಪೀಸ್ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಎರಡು ಸೈಡುವೆ ಫೋಲ್ಡ್ ಮಾಡಿ ಹೊಲಿಗೆ ಹಾಕ್ಕೊಂಡಾಗಿದೆ. ಈಗ ಓಪನ್ ಮಾಡಿ ಇಟ್ಕೊಳ್ಬೇಕು. ಓಪನ್ ಮಾಡಿಬಿಟ್ಟು ಒಂದು ಸೈಡಿಂದ ಇನ್ನೊಂದು ಸೈಡಿಗೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ನಾವು ಫೋಲ್ಡ್ ಮಾಡಿಕೊಂಡಾಗ ಇದು ಉಲ್ಟಾ ಇರಬೇಕು. ಇಲ್ಲಿ ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಇನ್ನೊಂದು ಸೈಡು ಅಷ್ಟೇ ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಒಂದು ಸೈಡಿಂದ ಇನ್ನೊಂದು ಸೈಡಿಗೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಇಲ್ಲೂ ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಎರಡು ಸೈಡುವೆ ಹೊಲಿಗೆ ಹಾಕಿ ಆಗಿದೆ. ಈ ರೀತಿಯಾಗಿ ಹೊಲಿಗೆ ಹಾಕ್ಕೊಂಡಿದ್ದೇನೆ. ಇಲ್ಲಿ ಹೊಲಿಗೆ ಇರುತ್ತಲ್ಲ, ಇಲ್ಲಿಂದ ಶುರು ಮಾಡಿ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಬೇಕು. 1 ಫೋಲ್ಡ್, 2 ಫೋಲ್ಡ್, ಕಾಲ್ ಕಾಲಿನ ಫೋಲ್ಡ್ ಮಾಡಿಬಿಟ್ಟು ಹೊಲಿಗೆ ಹಾಕ್ಕೊಳ್ಬೇಕು ಸುತ್ತ. ಇಲ್ಲೊಂದು ಸೈಡ್ ಬರುತ್ತೆ, ಮಧ್ಯದಲ್ಲಿ ಒಂದು ಸೈಡ್ ಬರುತ್ತೆ ಹೊಲಿಗೆ, ಮತ್ತು ಇಲ್ಲೊಂದು ಸೈಡ್ ಹೊಲಿಗೆ ಬರುತ್ತೆ. ಈ ರೀತಿಯಾಗಿ ಫೋಲ್ಡ್ ಮಾಡಿ ಹೊಲಿಗೆ ಹಾಕ್ಕೊಳ್ಬೇಕು. 1 ಸೈಡು, 2 ಸೈಡ್, ಸೆಂಟ್ರಲ್ಲಿ 3 ಸೈಡ್, ಈ ರೀತಿ ಮೂರು ಕಡೆನೂ ಹೊಲಿಗೆ ಹಾಕ್ಕೊಳ್ಬೇಕು ಫೋಲ್ಡ್ ಮಾಡಿ. ಈಗ ಶಾಪಿಂಗ್ ಬ್ಯಾಗ್ ಹೇಗೆ ಬಂದಿದೆ ಅಂಥೇಳಿ ಸೀದಾ ಮಾಡಿ ನೋಡೋಣ. ನೋಡಿ ಫ್ರೆಂಡ್ಸ್, ವೇಸ್ಟ್ ದುಪ್ಪಟದಿಂದ ನಾವು ಯಾವ ರೀತಿಯಾದ ಶಾಪಿಂಗ್ ಬ್ಯಾಗ್ ಮಾಡ್ಕೊಳ್ಬೋದು ಅಂತ ಹೇಳಿ ತೋರಿಸ್ಕೊಟ್ಟಿದ್ದೇನೆ. ತುಂಬಾ ಈಸಿ ಹೊಲಿಯೋದು. ಇದನ್ನು ನೀವು ಪರ್ಸ್ ಈ ರೀತಿಯಾಗಿ ಫೋಲ್ಡ್ ಮಾಡಿ ಪರ್ಸ್ ಒಳಗಡೆ ಇಟ್ಕೊಂಡಿದ್ರೆ ನೀವು ಯಾವಾಗಲಾದ್ರೂ ಹೊರಗಡೆ ಹೋದಾಗ ನಿಮ್ಮ ಹತ್ರ ಬ್ಯಾಗ್ ಇಲ್ಲ ಅಂತ ಹೇಳಿದ್ರೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ವ್ಯಾನಿಟಿ ಒಳಗಡೆ ಎನಿ ಟೈಮ್ ಇದ್ದರೆ ನಿಮಗೆ ಊರಿಗೆ ಹೋದಾಗಲೇ ಆಗಲಿ, ಆ ಕಡೆಯಿಂದ ಬರುವಾಗ ಲಗ್ಗೇಜ್ ಜಾಸ್ತಿ ಆದ್ರೂ ಇದಕ್ಕೆ ಎಕ್ಸ್ಟ್ರಾ ಲಗ್ಗೇಜ್ಗಳನ್ನ ಹಾಕೊಂಡು ಬರ್ಬೋದು.
ತರಕಾರಿ ತರಲಿಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇದು ಬಟ್ಟೆ ಗಟ್ಟಿ ಇದೆ, ಅದರಿಂದಾಗಿ. ನೀವು ಮಾಲ್ಗಳಿಗೆ ಹೋದರೆ ಅಲ್ಲೆಲ್ಲ ಕವರ್ಗೆ ನಿಮಗೆ ಚಾರ್ಜಸ್ ಮಾಡ್ತಾರೆ. ಅದ್ರ ಬದಲು ಇದನ್ನು ನೀವು ಫೋಲ್ಡ್ ಮಾಡಿ ಪರ್ಸ್ ಒಳಗಡೆ ಇಟ್ಕೊಂಡಿದ್ರೆ ಇದಕ್ಕೆ ನಾವು ಹಾಕೊಂಡು ಬರ್ಬೋದು ಪರ್ಚೇಸ್ ಮಾಡಿದ ವಸ್ತುಗಳನ್ನ. ಈಗ ಈ ಪೀಸಿಂದ ಇನ್ನೊಂದು idea ತೋರಿಸ್ತೇನೆ. ಶೇಪ್ ಕಟ್ ಮಾಡಿದ್ದು ನಮಗೆ 2 ಬಂದಿದೆ. ಶೇಪ್ ಕಟ್ಟಿಂಗ್ ಎಲ್ಲಿ ಬಂದಿರೋ ಪೀಸ್ ಇದು. ಅಗಲ 7 ಇಂಚಿದೆ, ಉದ್ದನೂ ಕೂಡ 7 ಇಂಚಿದೆ. ಎರಡು ಪೀಸ್ಗೂ ಲೈನಿಂಗು ಮತ್ತು ಫೋಮ್ ತಗೊಳ್ಬೇಕು. ಈ ಪೀಸ್ನ ಸೀದಾ ಇಟ್ಬಿಟ್ಟು ಸುತ್ತ ಹೊಲಿಗೆ ಹಾಕ್ಕೊಳ್ಬೇಕು ಎರಡು ಪೀಸ್ಗೂ. ಎಕ್ಸ್ಟ್ರಾ ಲೈನಿಂಗು ಫೋಮ್ನ ಕಟ್ ಮಾಡ್ಕೊಳ್ಬೇಕು. ಎರಡು ಪೀಸನ್ನು ಇದೇ ರೀತಿಯಾಗಿ ರೆಡಿ ಮಾಡ್ಕೊಳ್ಬೇಕು. ಯಾವುದಾದ್ರೂ ಒಂದು ಪೀಸಿಗೆ 2 ಇಂಚಿಗೆ ಈ ರೀತಿಯಾಗಿ ಮಾರ್ಕ್ ಹಾಕ್ಕೊಳ್ಬೇಕು. ಮಾರ್ಕ್ ಹಾಕಿರ್ತೀವಲ್ಲ, ಅದನ್ನು ಕಟ್ ಮಾಡ್ಕೊಳ್ಬೇಕು. 7 ಇಂಚದು ಒಂದು ಜಿಪ್ ಬೇಕಾಗುತ್ತೆ. ಈ ಪೀಸ್ನ ಎತ್ತಿಡಬೇಕು. ಜಿಪ್ಪನ್ನು ಈ ರೀತಿಯಾಗಿ ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಈ ರೀತಿ ಉಲ್ಟಾ ಮಾಡ್ಕೊಳ್ಬೇಕು. ಉಲ್ಟಾ ಮಾಡಿಕೊಂಡು ಹೊಲಿಗೆನ ಒಳಗಡೆ ಮಾಡಿ ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಸೀದಾ ಇಟ್ಕೊಳ್ಬೇಕು. ಎತ್ತಿಟ್ಟಿರೋ ಪೀಸ್ನ ಇದ್ರ ಮೇಲೆ ಜಿಪ್ ಮೇಲೆ ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಉಲ್ಟಾ ಇಟ್ಕೊಳ್ಬೇಕು. ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಸ್ವಲ್ಪ ಜಿಪ್ ಓಪನ್ ಮಾಡಿ ರನ್ನರ್ಸ್ ಹಾಕ್ಕೊಳ್ಬೇಕು. ರನ್ನರ್ಸ್ ಹಾಕಿ ಈ ರೀತಿ ಮಧ್ಯದಲ್ಲೇ ನಿಲ್ಲಿಸಿರಬೇಕು. ಇದೇ ಅಳತೆದು ಒಂದು ಲೈನಿಂಗ್ ತಗೊಳ್ಬೇಕು. ಫಸ್ಟ್ ಲೈನಿಂಗ್ ಇಡಬೇಕು. ಲೈನಿಂಗ್ ಮೇಲೆ ಈ ಪೀಸ್ನ ಇಟ್ಬಿಟ್ಟು ಸುತ್ತ ಹೊಲಿಗೆ ಹಾಕ್ಕೊಳ್ಬೇಕು. ಎಕ್ಸ್ಟ್ರಾ ಲೈನಿಂಗ್ನ ಕಟ್ ಮಾಡ್ಕೊಳ್ಬೇಕು. ಸೈಡ್ ಪೀಸ್ ಉಳಿದಿರ್ತಲ್ಲ, ಅದನ್ನು ಈ ರೀತಿಯಾಗಿ ಇಟ್ಬಿಟ್ಟು ಜಾಯಿಂಟ್ ಮಾಡ್ಕೊಳ್ಬೇಕು. ಜಾಯಿಂಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಚೂಪಿರುತ್ತೆ, ಕಟ್ ಮಾಡ್ಕೊಳ್ಬೇಕು. ಈ ರೀತಿ ಓಪನ್ ಮಾಡಿಕೊಂಡು 1 ಫೋಲ್ಡ್, 2 ಫೋಲ್ಡ್, 3 ಫೋಲ್ಡ್ ಈ ರೀತಿ ಫೋಲ್ಡ್ ಮಾಡಿ ಹೊಲಿಗೆ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ಬೇಕು. ಜಿಪ್ ಹಾಕಿರ್ತೀವಲ್ಲ, ಅಲ್ಲಿಗೆ ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ಬೇಕು. ಫೋಲ್ಡ್ ಮಾಡಿ ಇಟ್ಕೊಂಡು ಇಲ್ಲಿ ಜಿಪ್ಪಿಂದ ಸ್ವಲ್ಪ ಮೇಲ್ಗಡೆ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಈ ರೀತಿ ಹೊಲಿಗೆ ಹಾಕ್ಕೊಳ್ಬೇಕು. ಇದೇ ಅಳತೆದು ಇನ್ನೊಂದು ಜಿಪ್ ತಗೊಳ್ಬೇಕು. 7 ಇಂಚಿದೆ ಇದು. ಜಿಪ್ಪನ್ನು ಉಲ್ಟಾ ಇಡಬೇಕು. ಈ ರೀತಿ ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಉಲ್ಟಾ ಇಟ್ಕೊಳ್ಬೇಕು. ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಸೀದಾ ಇಟ್ಕೊಳ್ಬೇಕು. ರೆಡಿ ಮಾಡಿ ಇಟ್ಕೊಂಡಿದ್ದು ಇನ್ನೊಂದು ಪೀಸ್ ಇರುತ್ತಲ್ಲ, ಜಿಪ್ ಮೇಲೆ ಈ ರೀತಿಯಾಗಿ ಉಲ್ಟಾ ಇಡಬೇಕು. ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಈ ರೀತಿಯಾಗಿ ಉಲ್ಟಾ ಇಟ್ಕೊಳ್ಬೇಕು. ಹೊಲಿಗೆನ ಒಳಗಡೆ ಮಾಡಿ ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು.
ಸ್ವಲ್ಪ ಜಿಪ್ ಓಪನ್ ಮಾಡಿ ರನ್ನರ್ಸ್ ಹಾಕಿ ಮಧ್ಯದಲ್ಲೇ ನಿಲ್ಲಿಸಿರಬೇಕು. ನಂತರ ಈ ಪೀಸ್ನ ಸೀದಾ ಇಡಬೇಕು, ಇನ್ನೊಂದು ಪೀಸ್ನ ಇದ್ರ ಮೇಲೆ ಉಲ್ಟಾ ಇಟ್ಬಿಟ್ಟು ಹೊಲಿಗೆ ಹಾಕ್ಕೊಳ್ಬೇಕು. ಸ್ವಲ್ಪ ಈ ರೀತಿ ಕಾರ್ನರಲ್ಲಿ ಕಚ್ ಮಾಡ್ಕೊಳ್ಬೇಕು. ಈಗ ಸೀದಾ ಮಾಡಿ ನೋಡೋಣ. ನೋಡಿ ಫ್ರೆಂಡ್ಸ್, ಉಳಿದ ಶೇಪ್ ಕಟ್ಟಿಂಗಿಂದ ಎಷ್ಟು ಸುಂದರವಾದ 2 ಜಿಪ್ ಇರುವ ಹ್ಯಾಂಡ್ ಪರ್ಸನ್ನು ತಯಾರಿಸ್ಕೊಳ್ಬೋದು ಅಂತ ಹೇಳಿ ತೋರಿಸ್ಕೊಟ್ಟಿದ್ದೇನೆ. ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆಯೇ Parvathi Craft Idea ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. Thank you all my friend.